ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿವಸ ಏನು ನಮ್ಮ ಪ್ರಥಮ ದರ್ಜೆ ಕಾಲೇಜು ನಮ್ಮ ಡಿಗ್ರಿಯಲ್ಲಿ ಕಳೆದ ಒಂದು ಸೆಷನಲ್ಲಿ ಸಾಕಷ್ಟು ಸಬ್ಜೆಕ್ಟ್ಗಳನ್ನ ಮತ್ತು ಸಬ್ಜೆಕ್ಟ್ ಸಾಕಷ್ಟು ಕೋರ್ಸ್ನ ಸ್ಟಾರ್ಟ್ ಮಾಡಿದ್ವಿ. ನಮಗೆ ಸಾಕಷ್ಟು ಕೊಠಡಿ ಕೊರತೆ ಇದೆ ಅಂತ ಸರ್ಕಾರಕ್ಕೆ ನಾನು ಮನವಿ ಮಾಡಿದಾಗ ಸೆಷನಲ್ಲಿ ಸೊ ನಾಲ್ಕು ಕೋಟಿ ಅಮೌಂಟ್ನ ನಾನು ಆ್ಯಕ್ಚುಲಿ ಎಂಟು ಕೋಟಿ ಅರವತ್ತು ಲಕ್ಷ ಕೇಳಿದ್ದೆ. ನಾಲ್ಕು ಕೋಟಿ ಅಮೌಂಟ್ನ ತುರ್ತಾಗಿ ಟೆಂಡರ್ ಆಯಿತು. ಈಗ ಮೇಲೆ ಬಿಲ್ಡಿಂಗ್ ಮೇಲೆ ಆರು ಕೊಠಡಿ ಮತ್ತು ಕೆಳಗಡೆ ಆರು ಕೋಟಿ, ಹನ್ನೆರಡು ಕೊಠಡಿಗಳಿಗೆ ಈಗಾಗಲೇ ಅಮೌಂಟ್ ಬಿಡುಗಡೆ ಆಗಿ ಕಾಂಟ್ರಾಕ್ಟರ್ ಬಂದಿದ್ದಾರೆ. ಇವತ್ತಿನ ದಿವಸ ಅಧಿಕೃತವಾಗಿ ಏನು ಹಳ್ಳಿಗಾಡು ಪ್ರದೇಶದಿಂದ ಬರ್ತಕ್ಕಂಥ ಮಕ್ಕಳಿಗೆ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರವಾಗಿ ಈಗಾಗಲೇ ಲಾಸ್ಟ್ ವರ್ಷ ಕೂಡ ಎಂಟು ರೂಮ್ಗಳ ತಂದಿದ್ವಿ, ಈ ವರ್ಷ ಹನ್ನೆರಡು ಕೊಠಡಿಗಳನ್ನ ಮಾಡಿಕೊಟ್ಟಿದ್ವಿ. ಯಾವುದೇ ಮಕ್ಕಳು ಕೂಡ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರವಾಗಿ ಅತಿ ಶೀಘ್ರದಲ್ಲೇ ಆ, ಈ ಬಿಲ್ಡಿಂಗ್ನ ಕಟ್ಟಬೇಕಂತ ಇವತ್ತು ಇದಾಗಿದೆ. ಇವತ್ತು ಗುಂಡಿ ಪೂಜೆ ಮಾಡ್ಕೊಟ್ಟಾಗ್ತಾ ಇದ್ದೀನಿ. ಮಾನ್ಯ ಸರ್ಕಾರಕ್ಕೆ ಹಾಗೂ ವಿಶೇಷವಾಗಿ ಎಂ ಸಿ ಸುಧಾಕರ್ ಅವರು, ನಮ್ಮ ಸಚಿವರಿಗೆ ಆ, ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ. ನಿನ್ನೆ ಕೂಡ ನಾನು ಮಾತಾಡಿದ್ದೀನಿ. ನನಗೆ ಪಿ ಯು ಸಿ ಕಾಲೇಜ್ ಮಕ್ಕಳಿಗೆ ಸಾಕಾಗ್ತಾ ಅನ್ನೋದಕ್ಕೆ ಮನವಿನ ಕಳಿಸು ಅಂತ ಹೇಳಿದ್ದಾರೆ. ಈಗಾಗಲೇ ಅದನ್ನ ಮನವಿನ ಕಳಿಸಿದ್ದೀನಿ, ಈಗಾಗಲೇ ಮನವಿ ಕಳಿಸಿದ್ದೀನಿ. ಅದನ್ನ ಫಾಲೋ ಅಪ್ ಮಾಡಿ ವಿತಿನ್ ಒನ್ ಮಂತ್ ಒಳಗಡೆ ಇನ್ನೊಂದು ನಾಲ್ಕು ಕೋಟಿ ಅಮೌಂಟ್ನ ಪಿ ಯು ಸಿ ಒಂದು ಕಾಲೇಜ್ನ ಇಂಪ್ರೂವ್ ಮಾಡಲಿಕ್ಕೆ ನಾನು ತರ್ತಾ ಇದ್ದೀನಿ. ಈಗಾಗಲೇ ಡಿಗ್ರಿ ಕಾಲೇಜು ಎಲ್ಲಿ ನಮ್ಮ ಪಿ ಯು ಕಾಲೇಜು ನಮ್ಮ ತಾಯಲೂರಲ್ಲಿ ಕೂಡ ಒಳ್ಳೆ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದೀನಿ. ನಮ್ಮ ಮುಳಬಾಗಲ್ ತಾಲೂಕಲ್ಲಿ ಪಿ ಯು ಮತ್ತು ಡಿಗ್ರಿ ಕಾಲೇಜಿನ ನಾನು ಹೋಗೋ ಅಂದ್ರೆ I mean ನನ್ನ ಅವಧಿ ಮುಗಿಯೋ ಒಳಗಡೆ ತುಂಬ ಉನ್ನತ ಮಟ್ಟಕ್ಕೆ ತರಬೇಕನ್ನೋದು ನನ್ನ ಆಸೆ ಇದೆ. ಯಾಕಂದ್ರೆ ನಾನು ಬಂದಾಗ ಹೇಳಿದ್ದೀನಿ, ಶೈಕ್ಷಣಿಕ ಕ್ಷೇತ್ರಕ್ಕೆ ನಾನು ಒತ್ತು ಕೊಟ್ಟು ಸಾಕಷ್ಟು ದಿನ ನಾನು ತರ್ತಾ ಇದ್ದೀನಿ. ಸೊ ಅದರಿಂದ ಆ ನೂತನವಾಗಿ ಬಿಲ್ಡಿಂಗು ಪ್ಲಸ್ ಆರು ಕೊಠಡಿ ಕಟ್ಟಲಿಕ್ಕೆ ಇವತ್ತು ಅಧಿಕೃತವಾಗಿ ಚಾಲನೆ ಕೊಟ್ಟಿದ್ದೀನಿ ಸರ್ಕಾರಕ್ಕೆ. ಹಾಗೂ ಇಲ್ಲಿರ್ತಕ್ಕಂಥ ಎಲ್ಲ ನನ್ನ ಪ್ರಾಂಶುಪಾಲರು ಮತ್ತು ಪ್ರಾಧ್ಯಾಪಕರು ಕೂಡ ತುಂಬಾ ಕಾಳಜಿ ಇಟ್ಟು ಸ್ವಂತ ಮನೆ ತರ ಇಲ್ಲಿ ಕಾಲೇಜ್ ನಡೆಸ್ತಾ ಇದ್ದಾರೆ. ಸೊ ಅದರಿಂದ ಅವ್ರು ಕೂಡ ಆ ತರ ಇರೋದ್ರಿಂದ ನನಗೂ ಸ್ವಲ್ಪ ಹುಮ್ಮಸ್ ಬರ್ತಾ ಇರೋದು. ಇಲ್ಲ ಬೇರೆಯವ್ರ ತರ ಆಗಿದ್ರೆ ಕಷ್ಟ ಆಗ್ತಾ ಇತ್ತು ನನಗೆ. ತುಂಬಾ ಹುಮ್ಮಸ್ಸಿಟ್ಟು ಆ ಮಕ್ಕಳೇ ನನ್ನ ಮಕ್ಕಳು ಅನ್ನೋ ತರ ಎಲ್ಲ ಟ್ರೀಟ್ ಮಾಡೋದಕ್ಕೆ ನನಗೆ ಸ್ವಲ್ಪ ಉತ್ತೇಜನ ಬರ್ತಾ ಇದೆ. ಅದರಿಂದ ವಿಶೇಷವಾಗಿ ಇವ್ರಿಗೆ thanks ಹೇಳ್ತಾ ಇದ್ದೀನಿ. ಇನ್ನೂ ಉನ್ನತ ಮಟ್ಟಕ್ಕೆ ಪ್ರಯತ್ನನ ಮಾಡ್ತೀನಿ. ಅದು ದೇವರ ಇಚ್ಛೆಯಲ್ಲಿ, ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಕೇಳ್ತೀನಿ.